ನಮಸ್ತೆ ಗಾಯ್ಸ್, Kavitha kutumba vlogs ಚಾನಲ್ಗೆ ಸ್ವಾಗತ. ನೋಡಿ, ಮಕ್ಕಳೆಲ್ಲ ಸ್ಕೂಲಿಗೆ ಹೊಂಟಿದ್ದಾರೆ, ಬುಕ್ಕೆಲ್ಲ ಜೋಡಿಸ್ಕೊತಾ ಇದ್ದಾರೆ. ಇವತ್ತು ಮಧು, ಮಣಿ, ಸ್ಫೂರ್ತಿ ಮೂವರು ಹೋಗ್ತಾ ಇದ್ದಾರೆ. ಸೌಂದರ್ಯನ ದಿನ ಕಾಲೇಜು ಸ್ಟಾರ್ಟ್ ಆಗಿಲ್ಲ, ಅವಳದು ಒಂಬತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಮೂವರು ಹೊಂಟಿದ್ದಾರೆ. ಬುಕ್ಸಿಗೆಲ್ಲ ಸ್ಟಿಕ್ಕರ್ ಹಂಚ್ಕೊಂಡು ಅಂಟಿಸ್ಕೊಂಬಿಟ್ಟು ಮತ್ತು ಹೆಸ್ರು ಬರ್ಕೊತಾರೆ. ಬುಕ್ ಮಿಸ್ ಆದರೆ ಕಷ್ಟ, ಅದಕ್ಕೋಸ್ಕರ ಈ ರೀತಿ ಹಚ್ಕೊಂಡು ಹೋಗಲೇಬೇಕು. ಯಾಕಪ್ಪ ಅಂದರೆ ಕೆಲವೊಂದು ಸಲ ಹಿಂಗೆ ಲೇಜಿ ಮಾಡಿ ಬುಕ್ಸ್ ಎಲ್ಲ ಕಳೆದಿದ್ದಾವೆ. ಬಿಡು ನಾಳೆ ಬರ್ದ್ರಾತು ಅಂತೇಳ್ಬಿಟ್ಟು ಹಂಗೆ ಕಳಿಸಿದ್ವಿ. ಹೊಸದು ಬುಕ್ಕನ್ನೇ ಕಳೆದ್ಬಿಟ್ಟಿತ್ತು ಮಧುದು. ಒಂದು ವರ್ಷ ಪೂರ್ತಿ ಹಂಗೆ ಇದಾಗಿಬಿಡ್ತು. ಮತ್ತು ನೆಕ್ಸ್ಟ್ ತೊಗೊಳಕ್ಕೆ ಬುಕ್ಕೂ ಇರಲಿಲ್ಲ, ಖಾಲಿ ಆಗಿಬಿಟ್ಟಿದ್ವು. ಅದಕ್ಕೋಸ್ಕರ ಇವಾಗಿಂದ ನಾನು ಹಂಗೆ ಕಳ್ಸೋದೇ ಇಲ್ಲ, ಫಸ್ಟು ಹೆಸ್ರು ಬರ್ದೂ ಕಳಿಸೋದು. ನೋಡಿ ಇಲ್ಲಿ ಮದುವೆ ಇವಷ್ಟು ಬುಕ್ಕುಗಳು ಮಧುವು ಅವನಿಗೆ ಜಾಸ್ತಿ ಕೊಟ್ಟಿರೋದು ಬುಕ್ಸು, ನೋಟ್ಸು, ಎಕ್ಸಸೈಸ್ ಎಲ್ಲ ಅವರೇ ಕೊಟ್ಟಿದ್ದಾರೆ. ಟೋಟಲ್ ಅಮೌಂಟ್ ಕಟ್ಸ್ಕೊತಾರೆ, ಎಲ್ಲ ಅವರೇ ಕೊಟ್ಬಿಡ್ತಾರೆ. ಇವತ್ತು ಅವ್ರಿಗೂ ಬುಕ್ಸ್ ತರಬೇಕು, ಸ್ಫೂರ್ತಿಗೆ ಸೌಂದರ್ಯ ಅಲ್ಲ ಸ್ಫೂರ್ತಿಗೆ ಮಣಿಕಂಠಗೂ ತರಬೇಕು. ಮಧು ನಿನ್ನೆ ತಂದ್ವಿ, ಅದನ್ನು ನಾನೀಗ ಹಾಕ್ತಾಯಿದ್ದೀನಿ ನೋಡಿ. ಫಸ್ಟು ಸೆಕೆಂಡು ಕೂಡ ಇರ್ತವೆ ಬುಕ್ಸು. ಫಸ್ಟ್ ಇರೋ ತ ಸೆಕೆಂಡ್ ಇರೋ ಎತ್ತಿಟ್ಬಿಟ್ಟು ಫಸ್ಟ್ ಇರೋ ಯಾವ ಅಂತ ಹೇಳ್ಬಿಟ್ಟು ನೋಡಿ ನನ್ನ ಮಕ್ಕಳೆಲ್ಲ ಕೂತ್ಕೊಂಡ್ಬಿಟ್ಟು ಹೆಸ್ರು ಬರೆದು ಅವನಿಗೆ ತುಂಬ ಹೆಲ್ಪ್ ಮಾಡ್ತಾರೆ ಅವ್ರ ಅಕ್ಕರು. ಈಗ ಸ್ಕೂಲಿಗೆ ಹೊಂಟಿದ್ದಾರೆ, ನೋಡ್ಬೋದು. ನಮ್ಮಮ್ಮ ಇಲ್ಲಿ ಸೊಪ್ಪು ಸೊಸ್ತೈತಿ, ಸೊಪ್ಪು ಹೊಲ್ದಾಗಿಂದಿದು. ಇದು ಯಾವ ಸೊಪ್ಪು ಅಂದರೆ ಇದು ನೋಡಿದ್ದು ಕೋಲಾಣಿ ಸೊಪ್ಪು, ಇದು ಕೋಲಾಣಿ ಸೊಪ್ಪು, ಇದು ಕಿರ್ಚ್ಕಾಲಿ ಸೊಪ್ಪು, ಇದು ಇದು ಗೊರ್ಜಿ ಸೊಪ್ಪು ಅಂತಾರೆ ಅದೇ ಇದು. ಸುಸ್ತಾರೆ. ಇಲ್ಲಿ ನಮ್ಮ ಸೌಂದರ್ಯ ರಂಗೋಲಿ ಹಾಕ್ತಾ ಇದ್ದಾಳೆ. ಕಮಲದೋಳು ತುಂಬ ಚೆನ್ನಾಗಿ ಬಂದೈತಿ. ಸಾಕು ಬಾರಮ್ಮ, ಬೇಗ ಬೇಗ ಟೈಮ್ ಆಕತಿ.
ಹ್ಞೂ, ಬಂದೆ, ಇಷ್ಟ ಆಯಿತು.
ಅದೇನು ಹಂಗೆ ಇರ್ತೈತೆ, ಹೋಗುತ್ತೆ. ಈಗ ಅಡ್ಡಾಡಿದ್ರಲ್ಲ, ಅಡ್ಡಾಡೋರು ಅಂದರೆ ಯಾರೂ ಇಲ್ಲ, ಎಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಇರುತ್ತೆ ಇವತ್ತು ರಂಗೋಲಿ ಸಾಯಂಕಾಲ ಮಠ. ಚೆನ್ನಾಗಿ ಬಂದೈತೆ ನೋಡಿ. ನನ್ನ ಮಗಳು ರಂಗೋಲಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹೊಲ್ಸಲ್ ಮೇಲೆ ಈ ರೀತಿ ಹಾಕಿದ್ದಾಳೆ, ಮತ್ತು ಮುಂದ್ಗಡೆ ಈ ಥರ ಕಮಲ್ದು. ಇಲ್ಲಿ ನಮ್ಮಮ್ಮ ಕೂಡ ಊರಿಗೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅವರು ಒಂದು ಸ್ವಲ್ಪ ಸೊಪ್ಪು ತಗೊಂಡು ಹೋಗ್ತಾ ಇದ್ದಾರೆ ಊರಿಗೆ. ನೈಟ್ ಏನಾದರೂ ಉದ್ಕಮುದ್ದಿ ಮಾಡ್ಕೊಳ್ಳೋಣ ಅಂತೇಳಿ ಅಮ್ಮನ ಬಸ್ ಆಟೋ ಹತ್ತಿಸ್ಬಿಟ್ಟು ನಮ್ಮ ಮಗಳು ಇಲ್ಲಿ ಹಂಗೆ ದೇವಸ್ಥಾನಕ್ಕೆ ಕೂಡ ಹೋದ್ಲು. ಸ್ನಾನ ಮಾಡಿ ಪೂಜೆ ಮಾಡಿದ್ಲಲ್ಲ, ಹಂಗೆ ದೇವಸ್ಥಾನ, ಅಜ್ಜಯ್ಯನ ದೇವಸ್ಥಾನ ನೋಡಿ ಇದು. ನಮ್ಮ ಮನೆ ಹತ್ರನೇ ಇದು ಇರೋದು, ಹತ್ರ ಆಗುತ್ತೆ ನಮ್ಮ ಮನೆಗೆ, ತುಂಬ ಹತ್ರ ಆಗುತ್ತೆ.
ಇಲ್ಲಿ ನಾವು ಬುಕ್ಸ್ ತರಕ್ಕೆ ರೆಡಿಯಾಗಿದ್ದೀವಿ. ಮಣಿಕಂಠ ಸ್ಕೂಲಿಗೆ ಹೋಗ್ಬಿಟ್ಟು ಸ್ಫೂರ್ತಿದು ಮಣಿಕಂಠಂದು ಕೂಡ ಬುಕ್ಸ್ ತರ್ತೀವಿ. ಸ್ಕೂಲ್ ಹತ್ರ ಹೊಂಟಿದ್ದೀವಿ. ಯಾಕಪ್ಪ ಅಂದರೆ ಮಣಿಕಂಠಗೆ ಸ್ಫೂರ್ತಿಗೆ ಬುಕ್ಸ್ ತರಬೇಕಿತ್ತು, ಅದಕ್ಕೆ ಸ್ಕೂಲ್ ಹತ್ರ ಹೊಂಟಿದ್ದೀವಿ. ನೋಟ್ ಬುಕ್ ತರಬೇಕಿತ್ತು, ಅಲ್ಲಿ ಸ್ಕೂಲಲ್ಲೇ ಕೊಡ್ತಾರೆ, ಅದಕ್ಕೋಸ್ಕರ ಹೊಂಟಿದ್ದೀವಿ. ತೊಗೊಂಡು ಬಂದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಬುಕ್ಸ್ ತೊಗೊಂಡು ಬಂದ್ವಿ. ಫೋನಾಗ ಚಾರ್ಜ್ ಇರಲಿಲ್ಲ, ಅದಕ್ಕೋಸ್ಕರ ಫೋನ್ ಮನೆಯಲ್ಲೇ ಬಿಟ್ಟೋಗಿದ್ದೆ, ಅದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬುಕ್ಸ್ ತಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ ನೋಡಿ. ಬುಕ್ಸಿಗೆ ಈ ಥರ ಬ್ಯಾಗ್ ಕೊಟ್ಟಾರ ನೋಡಿರಿ, ಸ್ಫೂರ್ತಿದೊಂದು ಮಣಿಕಂಠಗೊಂದು. ನೋಡಿರಿ ಎರಡು ಬ್ಯಾಗ್ ಕೊಟ್ಟಿದ್ದಾರೆ. ಬುಕ್ಸ್ ಏನು ಮತ್ತೆ ಹಾಗೆ ಇಟ್ಕೊಂಡು ಹೋಗ್ತಾರೆ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಈ ಥರ ಬ್ಯಾಗ್ ಮಾಡಿದ್ದಾರೆ ಈ ಸರಿ. ತಡ್ರಿ ಇಬ್ಬರು ಬುಕ್ಸ್ನ ಹೊರಗಡೆ ತೆಗಿತೀನಿ ನೋಡಿ. ಇದು ಸ್ಫೂರ್ತಿ ಬುಕ್ಸ್, ಡೈರಿ ಕೂಡ ಕೊಟ್ಟಿದ್ದಾರೆ. ಡೈರಿ ಮೇಲೆ ಅವ್ರ ಸ್ಕೂಲು ಇದು ಹಾಕಿದ್ದಾರೆ ಫೋಟೋ. ಮತ್ತು ಇವರೇ ಅಡ್ಮಿಸ್ ಮಾಸ್ಟ್ರುಗಳು ಅವ್ರ ಸ್ಕೂಲಿಗೆ, ಅವರಿಗೆಲ್ಲ ತೀರ್ಕೊಂಡಿದ್ದಾರೆ, ಇಬ್ಬರು ಇಲ್ಲ ಅವರು ಮಾಸ್ಟ್ರು ಮತ್ತು ಮೇಡಮ್ ಕೂಡ ಇಲ್ಲ. ನೋಡಿದೆ ಡೈರಿ. ಇದು ನನ್ನ ಮಗಳದ್ದು ಎಸ್ ಎಲ್ ಸಿ ಬುಕ್ಸು, ನಮ್ಮ ಸ್ಫೂರ್ತಿ ಬುಕ್ಸ್ ನೋಡಿದ್ದು. ಇದು ಮಣಿಕಂಠಂದು. ಮಣಿಕಂಠನ ಬುಕ್ಸ್ಗಳು ಕೆಲವೊಂದು ಇನ್ನೂ ಕೊಡೋವದಾವೆ, ಮತ್ತು ಗೋರ್ಮೆಂಟಿಂದ ಬಂದಿಲ್ಲಂತೆ ಸೆವೆನ್ ಸ್ಟ್ಯಾಂಡರ್ಡ್, ಅದು ಬಂದಮೇಲೆ ಕೊಡ್ತೀವಿ ಅಂತ ಹೇಳಿದರು ಅವರು. ನೋಡ್ಬೇಕ್ರಿ, ಇನ್ನು ಬುಕ್ಸ್ ಬಂದಿಲ್ಲ, ಬಂದಮೇಲೆ ಕೊಡ್ತೀವಿ. ಇಷ್ಟು ಬಂದಿವೆ, ಇದು ಎಷ್ಟು ಬಂದತ್ತೆ ಇದಿಷ್ಟಕ್ಕೇನೆ ಅಮೌಂಟ್ ಕೊಟ್ಟಿದ್ದೀವಿ ನಾವು. ನೆಕ್ಸ್ಟ್ ಬರುತ್ತಲ್ಲ ಮತ್ತು ಅದಕ್ಕೆ ಬೇರೆ ಸಪ್ರೇಟಾಗಿ ಅಮೌಂಟ್ ಕೊಟ್ಟು ತೊಗೋಬೇಕು. ಅವನಿಗೂ ಕೂಡ ಡೈರಿ ಕೊಟ್ಟಿದ್ದಾರೆ. ಮತ್ತು ಎಕ್ಸಸೈಸ್ಗಳೆಲ್ಲ ಬರ್ದು ಕೊಟ್ಟಿದ್ದಾರೆ. ಮಧು ಸ್ಕೂಲಲ್ಲಿ ಹಂಗೆಲ್ಲ ಎಕ್ಸಸೈಜು ಅವ್ರ ಸ್ಕೂಲಲ್ಲೇ ಕೊಡ್ತಾರೆ. ಇನ್ನು ಮಣಿಕಂಠಗೆ ಸ್ಫೂರ್ತಿಗೆ ನಾವು ತರಬೇಕು. ನೋಡಿ ಸ್ಫೂರ್ತಿ ಬುಕ್ಸ್ ಇದೆಲ್ಲ, ಭಾಗ ಒಂದು ಭಾಗ ಎರಡೆಲ್ಲ ಇದ್ದಾವೆ ನೋಡಿ. ಇಷ್ಟು ಬುಕ್ ಕೊಟ್ಟಾರೆ ಸ್ಫೂರ್ತಿಗೆ. ಮತ್ತು ಡೈರಿ ಕೂಡ ಕೊಡ್ತಾರೆ. ನೋಟ್ಬುಕ್ಕು ಎಕ್ಸಸೈಜು ಇನ್ನೂ ತರಬೇಕು. ಅಲ್ಲೇನಪ್ಪ ಅಂದರೆ ಟೆಕ್ಸ್ಟ್ ಬುಕ್ಕು ಅಷ್ಟೇ ಅವ್ರು ಕೊಡೋದು. ಮತ್ತು ಮಧು ಸ್ಕೂಲಲ್ಲಿ ಹಂಗೆಲ್ಲ, ಅವ್ರ ಸ್ಕೂಲಲ್ಲೇ ಟೆ ಎಕ್ಸಸೈಜು ನೋಟ್ಬುಕ್ ಎರಡೂ ಕೊಟ್ಬಿಡ್ತಾರೆ.
ಫ್ರೆಂಡ್ಸ್, ಮಣಿದು ಸ್ಫೂರ್ತಿದು ಬುಕ್ಸ್ ತಂದಿಟ್ಬಿಟ್ಟು ಹಿಂಗೆ ಸಾಯಂಕಾಲ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಹಳ್ಳಿ ಸೈಡು ಕೆಲಸ ಇತ್ತು ಅಂತೇಳ್ಬಿಟ್ಟು ರೋಡ್ ಸೈಡಲ್ಲಿ ಬರುವಾಗ ಈ ರೀತಿ ನೋಡಿ ಬಾತ್ಕೋಳಿ ಕಂಡು ಅಲ್ಲಿ ಸೈಡ್ಗೆ ಹೊಲ್ದ ಮೇಯ್ಸಕ್ಕೆ ಬಂದಿದ್ದರು. ಕೇಳಿದ್ವಿ, ಕೊಡಲಿಲ್ಲ, ಸುಮ್ಮನೆ ಹೊಂಟ್ವಿ. ಬಂದಾರಿ ಸುಂಕ ಇಲ್ಲ ಅಂತ ಹೊಂಟ್ವಿ. ಆ ಹುಡ್ಗಗೆ ನಮ್ಮ ಭಾಷೆನೇ ಬರಲ್ಲ, ಕನ್ನಡನೇ ಬರಲ್ಲ. ಅವ್ರು ಎಲ್ಲಿಂದ ಬಂದಾರಂತ ಗೊತ್ತಿಲ್ಲ. ಕೇಳಿದ್ರು ಕೊಡಲ್ಲ ನಾವು ಅಂತಂದ್ರೆ, ಆ ಮರಕ್ಕೆ ಕೇಳಿದ್ವಿ ನಾವು, ದುಡ್ಡಿಗೆ ಕೇಳಿದ್ವಿ, ಆದರೂ ಕೊಡಲ್ಲ ಅಂದ್ರೆ ಅದಕ್ಕೆ ಹೋಗ್ತಾಯಿದ್ವಿ ನೋಡಿ. ಅಲ್ಲ ಆರೂವರೆ ಟೈಮ್, ಆರು ಮುಕ್ಕಾಲಾಗಿದೆ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ಹಳ್ಳಿ ಸೈಡು ಸಾಯಂಕಾಲ ಮತ್ತು ಬೆಳಗ್ಗೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ನಮ್ಮೂರಿಗೆ ಬಂದ್ವಿ. ಮಕ್ಕಳಿಗೆ ಕೂಡ ಬುಕ್ಸ್ ತಗೊಂಡು ಹೋಗ್ಬೇಕಿತ್ತು, ಎಕ್ಸಸೈಸು ಮಣಿಕಂಠಗೂ ಸ್ಫೂರ್ತಿಗೂ ಮತ್ತು ಪೆನ್ಸಿಲ್ ಎಲ್ಲ ತೊಗೊಂಡು ಹೋಗ್ಬೇಕು, ಪೆನ್ಸಿಲ್ ಪೆನ್ನು. ಅದಕ್ಕೋಸ್ಕರ ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ ಬುಕ್ಸ್ ಅಂಗಡಿಗೆ. ಇಲ್ಲಿ ನೋಡಿ ಬಂದ್ವಿ ಬುಕ್ಸ್ ಅಂಗಡಿಗೆ, ತೊಗೊತಾ ಇದ್ದೀವಿ. ಅವರೆಲ್ಲ ಮಿಸ್ ಬರ್ಕೊಟ್ಟಿದ್ರು, ತೊಗೊಂಡ್ಬಿಟ್ಟು ಮನೆ ಬಂದ್ವಿ. ನೋಡಿ ಇಲ್ಲಿ ಈ ರೀತಿ ರೊಟ್ಟಿ ಬಾಕ್ಸ್ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಇದರಲ್ಲಿ ಸ್ಫೂರ್ತಿದು ಮಣಿಕಂಠಂದು ಅಷ್ಟೇ ನೋಡಿ ಇರೋದು. ಮಧುದು ಬೇರೆ ಸಪ್ರೇಟ್ ಎಲ್ಲ ತಂದಿದ್ದೀವಿ ನೋಡಿದ್ರಲ್ಲ. ಸ್ಫೂರ್ತಿದು ಮಣಿಕಂಠಂದು ಅಷ್ಟೇ ಇಷ್ಟ ಆಗಿದೆ. ಇದಕ್ಕೆ ಎರಡು ಸಾವಿರದ ಎಷ್ಟಪ್ಪ ದೇವ್ರೆ, ಎರಡು ಸಾವಿರದ ಆರುನೂರು ರೂಪಾಯಿನೇ ಆಯಿತು ಇಷ್ಟಕ್ಕೆ. ಮತ್ತು ಅವ್ರು ಬರ್ಕೊಟ್ಟಿರೋದ್ರಲ್ಲೇ ನಾವು ಎಕ್ಸ್ಟ್ರಾ ಒಂದು ಡಜನ್ನು ಇನ್ನೂರು ಪೇಜಿನ ಸಿಂಗಲ್ ಲೈನಿನ ಬುಕ್ಸ್ ತ ಎಕ್ಸಸೈಸ್ ತೊಗೊಂಬಂದ್ವಿ. ಮತ್ತು ಟ್ಯೂಷನ್ಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು ನಾಲ್ಕು ಬಾಕ್ಸು ಪೆನ್ಸಿ ಪೆನ್ ತಂದಿದ್ದೀವಿ. ಬ್ಲ್ಯಾಕ್ ಇಂಕು, ಇದು ನೀಲಿ ಇಂಕು, ರೆಡ್ ಇಂಕು ಕೂಡ ತೊಗೊಂಡ್ಬಂದಿದ್ದೀವಿ. ಮತ್ತು ಇಲ್ಲಿ ಜಾಮಿಟ್ರಿ ಬಾಕ್ಸ್ ಬೇಕಿತ್ತು. ಸ್ಫೂರ್ತಿ ಸರಿ ಎಸ್ ಎಲ್ ಸಿ ಅಲ್ಲ, ಅವಳಿಗೆ ಜ ಸ್ಕೈವರ್ ಜಾಮಿಟ್ರಿ ಬೇಕಂತ ಹೇಳ್ಬಿಟ್ಟು ತಂದಿದ್ದೀವಿ. ಇದು ಎಷ್ಟಪ್ಪ ಅಂದರೆ ಇನ್ನೂರೈವತ್ತು ರೂಪಾಯಿ ನೋಡಿ. ಮತ್ತು ಇವಾಗ ಬಂದು ಇನ್ನೇನು ಮಕ್ಸ್ ಮಕ್ಕಳೆಲ್ಲ ಬುಕ್ಸ್ ನೋಡಿದರು. ನಾವಿಲ್ಲಿ ಮನೆ ಬಂದಿದ್ದೀವಿ ನೋಡಿ, ಮನೆ ಬಂದುಬಿಟ್ಟಿದ್ದೀವಿ. ಇವಾಗ ನಮ್ಮತ್ತೆ ಮೀನು ಸಾಂಬಾರು ತಂದು ಕೊಟ್ಟಿತ್ತು, ಕುದಿಸ್ತಾ ಇದ್ರು ನನ್ನ ಮಕ್ಕಳೆಲ್ಲ, ಹಾಲು ಕೂಡ ಕಾಸಿದ್ರು. ಇಲ್ಲಿ ಮತ್ತೆ ಮೀನಿನ ಮೊಟ್ಟೆ ಪಲ್ಯ ಕೂಡ ತಂದು ಕೊಟ್ಟಿದ್ದೆ ನಮ್ಮತ್ತೆ. ಇದು ಇಷ್ಟೇ ಸಾಕಾಗುತ್ತೆ ಇವಾಗ. ಮತ್ತೇನು ಎಕ್ಸ್ಟ್ರಾ ನಾನೇನು ಅಡುಗೆ ಮಾಡೋಕ್ಕೆ ಹೋಗಲ್ಲ, ರೈಸ್ ಕೂಡ ಇದೆ. ಊಟ ಮಾಡಿ ಮಲಗೋದು. ಬೆಳಗ್ಗಿಂದ ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿಬಿಟ್ಟಿದೆ, ಅದಕ್ಕೋಸ್ಕರ ಊಟ ಮುಗಿಸ್ಕೊಂಡ್ಬಿಟ್ಟು ಮಲಗೋದು. ಇದು ಗೌರಿ ಮೀನು ಇರಬೇಕು ಅನ್ನಿಸ್ತತಿ, ಗೌರಿ ಮೀನಲ್ಲೇ ಮೊಟ್ಟೆ ಇರೋದು. ಗೌರಿ ಮೀನು ಸಾಂಬಾರು ನೋಡಿ. ನಾವು ಬರೋಷ್ಟೊತ್ತಿಗೆ ಊರಿಂದ ನಮ್ಮ ಅತ್ತೆ ತಂದು ಕೊಟ್ಟು ಹೋಗಿದ್ರು. ಮಕ್ಕಳು ಬಿಸಿ ಮಾಡ್ತಾಯಿದ್ದಾರೆ. ಅಂದರೆ ಅಲ್ಲಿಂದ ತಂದು ಇಲ್ಲಿ ಬಾಕ್ಸಿಗೆ ಹಾಕಿ ಬಿಸಿ ಮಾಡೋ ಅಷ್ಟೊತ್ತಿಗೆ ನೋಡಿ ಮೀನು ಸ್ವಲ್ಪ ಇದಾಗ್ಬಿಟ್ಟವೆ. ಅದು ಮೀನು ಹೆಂಗಪ್ಪ ಅಂದ್ರೆ ನಾವು ಪಾತ್ರೆಲಿ ಹೆಂಗೆ ಹಾಕಿರ್ತೀವಿ ಹಂಗೆ ಕುದ್ಕೋಬೇಕು, ಅದು ಹಂಗೆ ಚೆನ್ನಾಗಿರುತ್ತೆ. ಈಗ ನಾವು ಬಾಕ್ಸಿಗೆ ಹಾಕಿದ್ವಿ ಮತ್ತು ಪಾತ್ರೆಗೆ ಹಾಕಿದ್ವಿ ಅಂತಂದರೆ ಮುರಿದು ಬಿಡ್ತೈತೆ ಅದು ಮೀನು. ಹ್ಞೂ ಇಲ್ಲಿಗೆ ಎಲ್ಲ ಮುಗಿಸ್ತಿದ್ದೀವಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.